ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಕೆ. ಕಲ್ಲಹಳ್ಳಿ ಗ್ರಾಮದಲ್ಲಿ ಎಸ್‌ಡಿಎಂಸಿ ಅರಿವು ಕೇಂದ್ರ ಗ್ರಂಥಾಲಯ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘ ನೇತೃತ್ವದಲ್ಲಿ ಶಾಲಾ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಎಂ ಕಾಳಪ್ಪ ಹಾಗೂ ಪ್ರೌಢಶಾಲಾ ಎಸ್‌ಡಿಎಂಸಿ ಅಧ್ಯಕ್ಷರಾದ ಪಾಟೀಲ್ ಪರಮೇಶ್ವರ ಗೌಡ್ರು ವಹಿಸಿದ್ದರು. ಈ ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಂಪನ್ಮೂಲ ವ್ಯಕ್ತಿಯಾದ ಇಸ್ಮಾಯಿಲ್ ಎಲೆಗರ್ ಸರ್, ಎಸ್ಎಂಸಿ ಸದಸ್ಯರಾದ ಪುಟ್ಟ ಬಸವನಗೌಡರು, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಮಡಿವಾಳಪ್ಪ, ಅರಿವು ಕೇಂದ್ರದ ಮೇಲ್ವಿಚಾರಕರಾದ ಆರ್ ಗೋಣೆಪ್ಪ, ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಎಲ್ಲ ಶಾಲಾ ಶಿಕ್ಷಕರಿಗೆ ಅಭಿನಂದಿಸಲಾಯಿತು. ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಸಿದ್ದಪ್ಪ ಸರ್, ಪ್ರೌಢಶಾಲೆಯ ಮುಖ್ಯ ಗುರುಗಳು ಸದಸ್ಯರಾದ ಕೆ ಮೌನೇಶ್, ಮುಖಂಡರಾದ ಕರಿಗಾರ ಹುಚ್ಚಪ್ಪ, ಡಿ ಸಂತೋಷ್, ರುದ್ರಗೌಡು ಕರವೇ, ಕೆ ಶಿವರಾಜ್, ಟಿ ಲಿಂಗಪ್ಪ, ಕೆ ಕರಿಬಸಪ್ಪ, ಎರಡು ಶಾಲೆಯ ಮಕ್ಕಳು ಭಾಗವಹಿಸಿದ್ದರು. ವರದಿ: H Karim Nandibevur, KS news 24x7.
ನನ್ನ ತಂದೆ ನಮ್ಮ ಮಿಸ್ ಕಣ್ತರಿಸಿದಂದಿನಿಂದ ಇಲ್ಲಿಯವರೆಗೆ ನಾನು ಆಕ್ಚುಲಿ ನಂದು 40% ರಿಸಲ್ಟ್ ಇತ್ತು. ಇವತ್ತು ನಾನು 80% ಬಂದಿದ್ದೀನಿ ಈ ವರ್ಷದ ಕೊನೆಯಲ್ಲಿ. ಅಂದ್ರೆ ಇದಕ್ಕಿಂತ ಹೆಚ್ಚು ಕಾಣಿಕೆ ನಮ್ಮ ಮಿಸ್ಸಿಂದ ನಮಗೇನು ಬೇಕಾಗಿಲ್ಲ ಅಂತ. ಗುಣಮಟ್ಟದಲ್ಲಿ ಅಥವಾ ಪರ್ಸೆಂಟೇಜ್ ಅಲ್ಲಿ ಇಳಿಕೆ ಆಗ್ಲಿ ಇವೆಲ್ಲವೂ ಕಾರಣ ಆಗ್ತದೆ. ಅದಕ್ಕೆ ಮಕ್ಕಳ ನಿಮ್ ರೋಲ್ ಅನ್ನ ನೀವು ಮಾಡಿ, ನಮ್ ಟೀಚರ್ಸ್ ಖಂಡಿತ ರೋಲ್ ಅನ್ನ ಅವ್ರು ಮಾಡ್ತಾರೆ. ನಮ್ ಪೇರೆಂಟ್ಸ್ ಅಂತೂ ನಾನು ಆಕ್ಚುಲಿ ಇಲ್ಲಿಯ ಪೇರೆಂಟ್ಸ್ ಹೇಳೋದ್ ಬೇಕಾಗಿಲ್ಲ. ಸೊ ಅಂತ ಒಂದ್ ದಿವಸ ಇವತ್ತೇನಾದ್ರೂ ಅವ್ರು ಡೇಟ್ ಕೊಟ್ರೆ ಆ ದಿವಸ ನಾನು ಬರ್ತೇನೆ. ಇದು ಒಂದನೇ ಅಂಶ. ಎರಡನೇದು ಇನ್ನೊಂದು ಹೇಳ್ಬೋದಲ್ಲ, ಏನ್ ತೊಂದರೆ ಇಲ್ಲಲ್ಲ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಶಾಲೆಯಲ್ಲಿ ಒಬ್ರು ಟೀಚರು ಒಂದು ಶೀರ್ಷಿಕೆ ಕೊಟ್ಟಿದ್ರು.
ಮೊದಲನೇ ಬಾರಿ ನಾನು ನೋಡಿದ್ದೀನಿ, ಮೊದಲನೇ ಸಲ ಎಷ್ಟು ಶಿಸ್ತಿನ ಕೂತ ಈ ಎಳೆ ಮಕ್ಕಳು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಆದ್ರೆ ಎಷ್ಟು ಶಿಸ್ತಿನ ಕೂತಿದ್ದಾರೆ. ನಿಮ್ಮ ಎಲ್ಲ ಕಣ್ಣುಗಳು ನನ್ನ ನೋಡ್ತಾ ಇದ್ದಾವೆ, ನಾನು ನಿಮ್ಮನ್ನೆಲ್ಲ ನೋಡಿ ಸಂತೋಷ ಪಡ್ತಾ ಇದ್ದೇನೆ. ಮಕ್ಕಳ ಜೀವನದಲ್ಲಿ ಒಂದು ಬಾರಿ ಹುಟ್ಟುತ್ತೇವೆ, ಮತ್ತೊಂದು ಬಾರಿ ಸಾವು ನಮ್ಮನ್ನು ಹುಡ್ಕೊಂಡು ಬರ್ತದೆ. ಅದ್ರ ನಡುವೆ ಒಂದು ಜೀವನ ಇದೆಯಲ್ಲ, ಅದು ಮೊದಲು ನಿಮ್ಮ ತಾಯಿ ತಂದೆಯಿಂದ ಶುರುವಾಗಿ ನಮ್ಮ ಟೀಚರ್ಸ್ ಇಂದ ಅದು ನಿಮಗೆ ಬದುಕುವ ದಾರಿಯನ್ನು ಕಲ್ಪಿಸಿಕೊಡ್ತದೆ. ಹಾಗಾದ್ರೆ ಟೀಚರ್ಸ್ ಅನ್ನ ಮೇಲೆ ಕೂಡ್ಸಿದಿರಲ್ಲ, ಯಾಕೆ ಗೌರವ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ.